ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ gruhalakshmi yojane ಹದಿನಾರನೇ ಕಂತಿನ ಹಣ ಡಿಸೆಂಬರ್ ತಿಂಗಳಲ್ಲಿ ಅಂದರೆ ಈ ತಿಂಗಳಲ್ಲಿ ಬರುತ್ತಾ ಅಥವಾ ಇಲ್ಲ, ಮತ್ತು ಯಾ ಬಂದರೆ ಯಾವಾಗ ಬರುತ್ತದೆ, ಮತ್ತು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ ದಿನದಂದು Gruhalakshmi yojane ಹದಿನಾರನೇ ಕಂತಿನ ಹಣ ಜಮಾ ಮಾಡ್ತಾರಂತ ತಿಳಿಸ್ತಾ ಇದ್ದಾರೆ ಅಂತ ಇದೇ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ವೀಕ್ಷಕರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ Gruhalakshmi ಹದಿನಾರನೇ ಕಂತಿನ ಹಣ ಅಂದರೆ ಇದು ನವೆಂಬರ್ ತಿಂಗಳ ಹಣ. ನವೆಂಬರ್ ತಿಂಗಳ ಹಣ ನಿಮಗೆ ಡಿಸೆಂಬರ್ ಎಂಡ್ ಒಳಗಡೆ ಜಮಾ ಆಗಬೇಕಾಗಿತ್ತು. ಆದರೂ ಕೂಡ ಸ್ವಲ್ಪ ತಾಂತ್ರಿಕ ದೋಷದಿಂದ ಸಿ ಟಿ ರವಿ ಸರ್ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ನಡುವೆ ಒಂದು ಜಗಳ ಆಗಿದೆ ಅಂತೆ. ನೀವೆಲ್ಲ ವೀಕ್ಷಕರು ನ್ಯೂಸ್ನಲ್ಲಿ ನೋಡ್ತಾ ಇರ್ತೀರಾ, ನಿಮಗೇನು ಹೇಳಲು ಹತ್ತಲ್ಲ. ಸಿ ಟಿ ರವಿ ಸರ್ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ ಒಂದು ಜಗಳ ಆಗಿದೆ ಅಂತೆ. ಆದ ಕಾರಣ ಇದೇ ತಿಂಗಳಲ್ಲಿ ನಿಮಗೆ Gruhalakshmi yojane ಹದಿನಾರನೇ ಕಂತಿನ ಹಣ ಬರುವುದು ಸ್ವಲ್ಪ ಮುಷ್ಕಿಲ್ ಇದೆ, ಅಂದರೆ ಬರಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವಲ್ಪ ಬಿಜಿ ಇರ್ತಾರೆ ಈಗ. ಆದ ಕಾರಣ ಈ ತಿಂಗಳಲ್ಲಿ ಅಂದರೆ ಡಿಸೆಂಬರ್ ತಿಂಗಳಲ್ಲಿ Gruhalakshmi yojane ಹದಿನಾರನೇ ಕಂತಿನ ಹಣ ನೂರಕ್ಕೆ ನೂರ ಒಂದು ಪರ್ಸೆಂಟೇಜ್ ಬಂದೇ ಬರಲ್ಲ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನಮಗೆ ಡಿಸೆಂಬರ್ ತಿಂಗಳಲ್ಲಿ Gruhalakshmi yojane ಹದಿನಾರನೇ ಕಂತಿನ ಹಣ ಬರಲಿಲ್ಲ ಅಂದರೆ ಮತ್ತು ಹಣನೇ ಬರಲ್ವ, ಹಾಗಾದರೆ ಯಾವಾಗ ಬರ್ತದ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ ಪ್ರಕಾರ ನಾವು ಈ ಕೇಸಲ್ಲಿ ಭಾಗಿಯಾಗಿದ್ದೇವೆ, ಇದೇ ತಿಂಗಳಲ್ಲಿ ನಾವು Gruhalakshmi yojane ಹಣ ಹಾಕಲ್ಲ ಅಂತ ಯಾವುದೇ ರೀತಿಯ ಒಂದು ಮಾಹಿತಿ ನೀಡಿಲ್ಲ. ನಿಮಗೆ ಎನಿ ಟೈಮ್ ಅಂದರೆ ಡಿಸೆಂಬರ್ ಎಂಡ್ ಒಳಗಡೆ ಆದರೂ ಬರ್ಬೋದು, ಅಥವಾ ಜನವರಿ ಫಸ್ಟ್ ವೀಕ್ ಅಥವಾ ಜನವರಿ ಸೆಕೆಂಡ್ ವೀಕಲ್ಲಿ ಖಂಡಿತವಾಗಿ ಬರಬಹುದು. ನನ್ನ ಪ್ರಕಾರ ಈ ತಿಂಗಳಲ್ಲಿ ನಿಮಗೆ Gruhalakshmi yojane ಹದಿನಾರನೇ ಕಂತಿನ ಹಣ ನೂರಕ್ಕೆ ನೂರು ಪರ್ಸೆಂಟೇಜ್ ಬರಲ್ಲ ಸ್ನೇಹಿತರೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ಬರಲ್ಲ, ಜನವರಿ ಫಸ್ಟ್ ವೀಕು ಅಥವಾ ಸೆಕೆಂಡ್ ವೀಕಲ್ಲಿ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರುತ್ತೆ ಸ್ನೇಹಿತರೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೋಡೋಣ ಸ್ನೇಹಿತರೆ, ಇನ್ನೂ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತದ ನಾನು ತಿಳಿಸ್ಕೊಡುತ್ತೇನೆ ಸರ್ಕಾರದಿಂದ. ಆದ ಕಾರಣ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟು Gruhalakshmi yojane ಹದಿನಾರನೇ ಕಂತಿನ ಬಗ್ಗೆ ಹೊಸ ಮಾಹಿತಿಯಾಗಿತ್ತು. ಇನ್ನು ಅಕಸ್ಮಾತಾಗಿ ಯಾರಿಗಾದರೂ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅವರಿಗೆ ಯಾವಾಗ ಬರ್ತದೆ ಅಂದರೆ ಅವ್ರಿಗೆ ಇದೇ ಡಿಸೆಂಬರ್ ಎಂಡ್ ಒಳಗಡೆ ಪೆಂಡಿಂಗ್ ಇರುವ ಕಂತಿನ ಹಣ ಒಬ್ಬ ವೀಕ್ಷಕರಿಗೆ ಒಂದು ಏಳು ಕಂತಿನ ತನಕ ಹಣ ಬಂದಿರುತ್ತೆ. ಅದರ ಮುಂದೆ ಎಂಟು ಒಂಬತ್ತು ಹತ್ತು ಯಾವುದೇ ಕಂತಿನ ಹಣ ಬಂದಿಲ್ಲ ಅಂದರೆ ಅವರಿಗೆ ಒಟ್ಟಿಗೆ ಜಮಾ ಮಾಡ್ತೇವೆ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸಿದ್ದಾರೆ. ಆದ ಕಾರಣ ಇದೇ ಡಿಸೆಂಬರ್ ಎಂಡ್ ಒಳಗಡೆ ನಿಮಗೂ ಕೂಡ ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ ಅವರಿಗೆ ಜಮಾ ಮಾಡ್ತಾ ಅಂತ ತಿಳಿಸಿದ್ದಾರೆ. ಮತ್ತು ಹದಿನೈದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ ಅವ್ರಿಗೂ ಕೂಡ ಇದೇ ಡಿಸೆಂಬರ್ ಎಂಡ್ ಒಳಗಡೆ ಬಿಡುಗಡೆ ಮಾಡ್ತೇವೆ ಅಂತ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸಿದ್ದಾರೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡೋಣ, ಇನ್ನೂ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಾವಂತ ನಾನು ತಿಳಿಸ್ಕೊಡುತ್ತೇನೆ. ಅದಕ್ಕಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.